ನಮಸ್ಕಾರ. ನೀವೆಲ್ಲ ಕೇ ಎಲ್ಲರೂ ಕೇಳ್ತಾ ಇರ್ತಾರೆ ಫ್ರಂಟಲ್ಲಿ ಗ್ಯಾಪ್ ಬರದೇ ಇರೋ ಥರ ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅಂತ. ಫ್ರಂಟಲ್ಲಿ ಗ್ಯಾಪ್ ಬರದೇ ಇರೋ ಥರ ಸ್ಟಿಚ್ ಮಾಡ್ಬೋದು. ನೋಡಿ, ಒಂದು ಒಂದು ಪಾಯಿಂಟು ಕೂಡ ಗ್ಯಾಪ್ ಬಂದಿಲ್ಲ ನೋಡಿ. ಒಂದು ನೋಡಿ, ಈ ಕಡೆ ಸೈಡು ಕ್ಲೀನ್ ಆಗೈತೆ, ಈ ಕಡೆ ಸೈಡು ಈ ಥರ ಇದ್ದಾಗ ಫಿಟ್ಟಿಂಗ್ ಕರೆಕ್ಟಾಗಿ ಕೂರುತ್ತೆ ಒಂದು. ಮತ್ತು ಇದು ನನ್ನ ಸ್ಟೂಡೆಂಟೇನೆ ಸ್ಟಿಚಿಂಗ್. ಈ ಅವರು ಫ್ರಂಟಲ್ಲಿ ಜಾಸ್ತಿ ಡೀಪ್ ಬೇಡ ಅಂತ ಹೇಳೋದ್ರಿಂದ ಇಷ್ಟು ಡೀಪನ್ನೇ ಇಟ್ಟಿದ್ದೀನಿ. ಬ್ಯಾಕಲ್ಲಿ ನೋಡಿ, ಸುಮ್ಮನೆ ಇಟ್ಟಿದ್ದೆ ನಾನು. ಬ್ಯಾಕಲ್ಲಿ ಏನೂ ಇಲ್ಲ, ನಾರ್ಮಲ್ಲಾಗಿ ರೌಂಡ್ ಕೇಳಿದರು, ನಾನು ಈ ಥರ ರೌಂಡಿಗೆ ಮತ್ತು ಇನ್ನೊಂದು ಬೆಳಗ್ಗೆ ಇನ್ವಿಸಿಬಲ್ ಇದನ್ನು ಮಾಡಿದ್ದೀನಿ, ಕ್ಯಾನ್ವಾಸ್ಗೆ ಇನ್ವಿಸಿಬಲನ್ನು ಮಾಡಿದ್ದೀನಿ. ಈ ಥರ ಮಾಡೋದ್ರಿಂದ ಮತ್ತೆ ನಾವು ಎಕ್ಸ್ಟ್ರಾ ಕ್ಯಾನ್ವಾಸ್ಗೆ ಮೇಲ್ಗಡೆ ನಾವು ಇನ್ ಇದು ಮಾಡೋದು ತಪ್ಪುತ್ತೆ ಈ ಥರ ಮಾಡ್ಕೊಳೋದ್ರಿಂದ. ಇದನ್ನು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇದನ್ನು ರೌಂಡಿಗೆ ಮಾಡ್ಬೋದು, ಸ್ಕ್ವಯರಿಗೆ ಮಾಡ್ಬೋದು. ಮಿಕ್ಕಿದ ಎಲ್ಲ ಬೇರೆ ಡಿಸೈನ್ಸ್ಗಳಿಗೆಲ್ಲ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದು. ಈಗ ನಾನು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಬ್ಲೌಸ್ ಕಟ್ಟಿಂಗ್ ಬಂದು ಬೋಟ್ನೆಕ್ ಬ್ಲೌಸ್ ಕಟ್ಟಿಂಗ್. ಇವತ್ತು ಬೋಟ್ನೆಕ್ ಬ್ಲೌಸನ್ನು ಕಟ್ ಮಾಡ್ತಾ ಇದ್ದೀನಿ. ನೀವು ಯಾಕೆ ಸ್ಟಿಚಿಂಗ್ ತೋರಿಸಲ್ಲ ಅಂತೀರಾ? ನಾನು ಸ್ಟಿಚಿಂಗ್ ವಿಡಿಯೋ ತುಂಬ ತೋರಿಸಿದ್ದೀನಿ ಆಲ್ರೆಡಿ. ನೋಡಲ್ಲ ಅನ್ನೋ ಕಾರಣಕ್ಕೆ ನಾನು ತೋರಿಸ್ತಾ ಇಲ್ಲ ಅಷ್ಟೇ. ನಾನೇ ಇದು ಕೂಡ ಬಾಡಿ ಅಳತೆ. ಬ್ಲೌಸು ರೆಡಿ ಕೊಟ್ಟಿದ್ರು ಅವ್ರು. ಹೇಳಬೇಕು ಅಂದರೆ ತುಂಬ ಲೂಸ್ ಆಗ್ತಿತ್ತು, ಫಿಟ್ಟಿಂಗೇ ಇರಲಿಲ್ಲ. ಹಂಗಾಗಿ ನಾನೇನು ಬೇಡ ಅಂದ್ಬಿಟ್ಟು ಇದಕ್ಕೆ ಲಂಗನೂ ಕೂಡ ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ಕೂಡ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದರದೇ ಬ್ಲೌಸ್ ಅದು. ನೋಡಿ, ಇಲ್ಲಿ ನಾವು ಒಂದೊಂದು ಇಂಚ್ಗೆ ನಾವೇನು ಮಾಡಿದ್ದೀವಿ, ಫ್ಲೀಟ್ಸನ್ನು ಕೊಟ್ಕೊಂಡಿದ್ದೀವಿ. ಈ ಥರ ಕೊಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನಾನು ಇಟ್ಟಾಗ ಹಂಗೆ ಕಾಣಿಸ್ತಾ ಇದೆ, ಮೇಲ್ಗಡೆ ಇಟ್ಕೊಂಡಾಗ ಫುಲ್ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ಮತ್ತು ಇದಕ್ಕೆ ನಾನು ಯಾವುದೇ can can ಕೊಡ್ತಾ ಇಲ್ಲ. ಸೇಮ್ ಕಲರ್ದು ಐದು ಮೀಟ್ರ್ ಲೈನಿಂಗನ್ನು ತೆಗೆದುಕೊಂಡಿದ್ದೀವಿ ಫ್ರೆಂಡ್ಸ್. ಕಾಟನ್ ಲೈನಿಂಗನ್ನು ತೆಗೆದುಕೊಂಡಿದ್ದೀವಿ. ನಾವು ಮೇಲೆ ಮಂಡಿ ತನಕ ಪ್ಲೈನ್ ಕೊಟ್ಬಿಟ್ಟು ಕೆಳಗಡೆ ಮಂಡಿಯಿಂದ ಕೆಳಗಡೆಗೆ can can ಏನು ಕೊಡ್ತೀವೋ ಸೇಮ್ ಲೈನಿಂಗನ್ನು ಕೊಡ್ತೀನಿ. ಇದರೊಳಗೆ ಫ್ರಿಲ್ ಮಾಡಿಬಿಟ್ಟು ಕೊಡ್ತೀನಿ. ಅವಾಗ ತುಂಬ ಚೆನ್ನಾಗಿ ಕೆಳಗಡೆ ದೊಡ್ಡದಾಗಿ ಕಾಣಿಸ್ತಾ ಇರ್ತದೆ, ಮೇಲೆ ಒಂದು ಸ್ವಲ್ಪ ಇದಾಗಿ ಕಾಣಿಸ್ತಾ ಇರ್ತದೆ, ಸಣ್ಣಗೆ ಕೆಳಗಡೆ ದೊಡ್ಡದಾಗಿ ಕಾಣಿಸ್ತದೆ. ಅದು ಯಾವ ರೀತಿ ಸ್ಟಿಚಿಂಗ್ ಮಾಡೋದು, ಲಾಸ್ಟ್ ಫಿನಿಶಿಂಗ್ ಮಾಡೋದು ಅಂತ ವಿಡಿಯೋ ಮಾಡ್ತೀನಿ ನಾನು ಇವತ್ತು. ಏನಾದರೂ ಸ್ಟಿಚ್ ಮಾಡಬೇಕು ಅದು ಮಾಡಾದ್ಮೇಲೆ ತೋರಿಸ್ತೀನಿ. ಈಗ ಬ್ಲೌಸ್ ತೋರಿಸ್ತೀನಿ ಬನ್ನಿ. ಅದರದ್ದೇ ಬ್ಲೌಸ್ ಇದು, ಅದರದ್ದೇ ಲಂಗ ಬ್ಲೌಸು, ಎರಡು ಬ್ಲೌಸ್. ಇದು ಬಂದು ನಾರ್ಮಲ್ ಬ್ಲೌಸ್ ಏನು ಬಂದಿತ್ತು ಅದು. ಇದು ಬಂದು ಪಲ್ಲು ಪಲ್ಲು ಪಲ್ಲುನಲ್ಲೇ ಬೇರೆ ರೀತಿ ಕೊಟ್ಟಿದ್ದಾರೆ. ಏನು ಮಾಡಬೇಕು ಅಂದರೆ ಅವರು ಹೇಳಿದ್ದು ಇದು ಕೂಡ ಬೋಟ್ ನೆಕ್ಕೇನೆ, ಇಲ್ಲಿ ಬರ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು. ಬೋಟ್ ನೆಕ್ಕು ಈ ಥರ ಡಿಸೈನ್ ಹೇಳಿದ್ದಾರೆ. ಕೆಳಗಡೆ ಫ್ರಿಲ್ ಹೇಳಿದ್ದಾರೆ, ಇಲ್ಲಿ ಫ್ರಿಲ್ ಕೊಡಬೇಕಂತೆ, ತೋಳು ಉದ್ದ ತೋಳು, ಮತ್ತು ತೋಳಿಗೆ ನೆಟ್ಟನ್ನು ಕೊಡಬೇಕು, ತೋಳು ಹತ್ತು ಇಂಚು. ಲಂಗದ ಕಲರ್ ಏನಿದೆಯಾ ಲಂಗದ ಕಲರ್ ಅದ್ರದನ್ನು ನೆಟ್ ತಂದು ಹಾಕಬೇಕು ಅಂತ ಹೇಳಿದ್ದಾರೆ. ಇದನ್ನು ನಾನು ನೆಟ್ ತಂದುಬಿಟ್ಟು ಕಟಿಂಗ್ ಮಾಡಿದಾಗ ತೋರಿಸ್ತೀನಿ. ಇವತ್ತು ನಾನು ನಾರ್ಮಲ್ ಬ್ಲೌಸ್ ಅಂದರೆ ಬೋಟ್ ನೆಕ್ಕೆ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅಳತೆ ತೊಗೊಂಡಿದ್ದೀನಿ, ಬಾಡೆ ಅಳತೆ ತೊಗೊಂಡಿದ್ದೀನಿ. ಫಸ್ಟು ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ. ಪ್ರೆಸ್ಸಿಂಗ್ ಮಾಡ್ಕೊಂಡು ನಾನು ಉದ್ದ ತೋಳಾಗಿರೋದ್ರಿಂದ ಇಲ್ಲಿ ಎಡ್ಜಿಗೆ ಒಂದು ಸ್ವಲ್ಪ ಕಟ್ ಮಾಡ್ಕೊತೀನಿ. ಮಾರ್ಕಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ.
ಚೆಸ್ಟು ತರ್ಟಿ ಟೂ ಇದೆ, ಚೆಸ್ಟು ತರ್ಟಿ ಟೂ, ಬ್ಲೌಸ್ ಉದ್ದ ಹದಿಮೂರುವರೆ, ಶೋಲ್ಡರ್ ಹದಿನಾಲ್ಕು, ಲೋಯರ್ ಚೆಸ್ಟ್ ಹನ್ನೆರಡು, ತೋಳು ಹತ್ತುವರೆ ಇರಬೇಕು. ತೋಳಿನ ಮುಂಭಾಗ ಅಂದರೆ ತೋಳಿಂದ ಏನು ಕೂಡಿಸ್ತೀವಿ ಈ ಪಾರ್ಟಲ್ಲಿ ಒಂಬತ್ತುವರೆ ಇದೆ, ಸೊಂಟ ಇಪ್ಪತ್ತೆಂಟುವರೆ, ಕಂಕ್ಳು ಆರ್ಮೋಲ್ ಬಂದು ಹದಿನಾರು, ಹದಿನೈದಕ್ಕೆ ಇಟ್ಕೊತೀನಿ, ತುಂಬ ಸಣ್ಣ ಇದ್ದಾರೆ. Front deep seven, back deep ten. ಇದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಬೋಟ್ ನೆಕ್ಕಲ್ಲೇ ಅವ್ರು ಅಷ್ಟು ಡೀಪ್ ಹೇಳಿದ್ದಾರೆ, ಇಡನ್ನು ಡೋರಿ ಇಡಕ್ಕೆ ಹೇಳಿದ್ದಾರೆ, ಡೋರಿ ಇಡನ್ನು ಬ್ಯಾಕ್ ಹುಕ್ಸು. ಈಗ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಇಲ್ಲಿ ನಾವು ಒಂದು ಸ್ವಲ್ಪ ಈ ಥರ ಕಟ್ ಮಾಡಿ ತೆಗೆದುಬಿಡೋಣ. ತೋಳಿನ ಉದ್ದ ಅವ್ರು ಕೇಳಿರೋದು ಹತ್ತುವರೆ, ಹತ್ತುವರೆಗೆ ನಾನು ಒಂದು ಇಂಚ್ ಎಕ್ಸ್ಟ್ರಾವನ್ನು ತಗೊತೀನಿ. ಹತ್ತುವರೆ ಹನ್ನೊಂದುವರೆಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಷ್ಟಕ್ಕೆಲ್ಲ ನಾವು ಮೂರುವರೆ ಡೌನಿಂಗನ್ನು ತೋಳಿನ ಉದ್ದದ ಮೇಲೆ ಡೌನಿಂಗನ್ನು ತೆಗೆದುಕೊತೀವಿ. ಮೂರುವರೆವರೆಗೂ ಡೌನಿಂಗನ್ನು ತೆಗೆದುಕೊತೀನಿ. ಅವಳದು ಆರ್ಮೋಲ್ ರೌಂಡಿಂಗ್ ಬಂದು ಕಂಕ್ಳು ಹದಿನಾರು ಇದೆ, ಹದಿನಾರರಲ್ಲಿ ಹದಿನೈದು ಇಟ್ಕೊತೀನಿ ಫ್ರೆಂಡ್ಸ್. ಏಳುವರೆಗೆ ಹೋಗ್ತೀನಿ, ತುಂಬ ಸಣ್ಣ ಇದ್ದಾಳೆ. ನಾವಿಲ್ಲಿ ಯಾವುದೇ ಒಂದು ಇದನ್ನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ನಾವು ಮೇಯ್ನ್ ಏನಪ್ಪ ಅಂದರೆ ಆ ಟೋಲ್ಸು ಈ ಟೋಲ್ಸು ಅಂದ್ಕೊಂಡು ಹೋಗೋದ್ಕಿಂತ ನಾವು ನಾರ್ಮಲ್ಲಾಗಿ ಕೈಲೇ ಮಾಡಿದ್ರೆ ಬೆಸ್ಟ್ ಇರುತ್ತೆ. ತೋಳಿನ ಮುಂಭಾಗ ಒಂಬತ್ತುವರೆ ಇದೆ. ಒಂಬತ್ತುವರೆ ಅಂದರೆ ನಾಲ್ಕು ಮುಕ್ಕಾಲು, ನಾಲ್ಕು ಮುಕ್ಕಾಲಿಗೆ ನಾನಿಲ್ಲಿ ಇಷ್ಟಕ್ಕೆ ನಾವು ಏನು ತೋಳಿಗೆ ಕೆಳಗಡೆ ನಾವೇನು ಮಾಡಬೇಕಾಗತ್ತೆ, ಹಾಫ್ ಇಂಚು ಸ್ಟಿಚಿಂಗಿಗೆ ಅಂತ ಮಾಡ್ತೀವಲ್ಲ, ಇದನ್ನು ಮಾಡ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ನಾವು ಹಿಂಗೆ ಒಳಗಡೆಗೆ ಕೊಡಬೇಕಾಗತ್ತೆ ನೋಡಿ, ಈ ಥರ ಸ್ವಲ್ಪ, ಮತ್ತು ಪ್ಲೋ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ. ಈಗ ಇದನ್ನು ಕಟ್ ಮಾಡೋಣ. ಸ್ಟಿಚ್ ಹಾಕ್ಬೇಕಾದ್ರೆ ಸ್ವಲ್ಪ ನೀವೇನು ಮಾಡ್ಕೊಳ್ಳಿ ನೋಡಿ, ಈ ರೀತಿ. ಈಗ ಮುಗೀತಿದು ತೋಳಿನ ಕಟಿಂಗ್ ಮುಗೀತು. ನಂದು ಒಂದು ಸ್ವಲ್ಪ ಆ ಕಡೆ ಹೋಗಿದ್ರಿಂದ ಏನೋ ಒಂದು ಒಂದು ಸ್ವಲ್ಪ ಏನಾಗಿತ್ತು ಹಿಂದಕ್ಕೆ ಹೋಗಿತ್ತು. ಇದನ್ನೇ ನಾವೇನು ಮಾಡ್ಬೋದು, ಶೇಪ್ ಹಾಕೋದಕ್ಕೆ ಯೂಸ್ ಮಾಡ್ಕೊಬೋದು. ನೀವು ಒಂದು ಇಂಚ್ ಎಳ್ಕೊಂಬಿಟ್ಟು ಮಾಡೋದ್ರಿಂದನೂ ಕೂಡ ನೀವು ಯಾವುದೇ ಶೇಪನ್ನು ತೆಗಿಯೋಷ್ಟು ಇರಲ್ಲ. ಏಳುವರೆಗೆ ಎಲ್ಲಿಗೆ ಬರುತ್ತೆ ನೋಡ್ತಾ ಇದ್ದೀನಿ. ಬೇಕು ಅಂದರೆ ಕೊಟ್ಕೊಬೋದು, ಬೇಡ ಅಂದರೆ ನೋಡಿ ಇದನ್ನು ಸ್ವಲ್ಪ ನಾವು ಹಿಂಗೆ ಶೇಪ್ ತೆಗೆದ್ರೆ ಮುಗೀತು, ಫ್ರಂಟ್ ಶೇಪು ಆಯಿತು. ಈಗ ತೋಳಿನ ಮುಗೀತು. ಈಗ ಉಳಿದಿರೋಂತಹ ಬಾಡಿ ತಗೊತಾ ಇದ್ದೀನಿ. ಇಲ್ಲಿ ಫ್ರಂಟು ಮತ್ತು ಬ್ಯಾಕು ಆ ಥರ ಏನೂ ಇಲ್ಲ, ಎರಡೂ ಇಟ್ಕೊಂಡು ಬೇಕಾದ್ರೂ ಕಟ್ ಮಾಡ್ಬೋದು ಅಥವಾ ಸೇಮ್ ಬೇಕಾದ್ರೂ ಕಟ್ ಮಾಡ್ಬೋದು, ತೊಂದರೆ ಇಲ್ಲ. ಬ್ಯಾಕ್ ಉದ್ದ ನಾವು ಏನು ಮಾಡ್ತೀವಿ, ಬ್ಯಾಕ್ ಉದ್ದ ಬಂದು ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ, ಬ್ಲೌಸ್ ಲೆಂತ್ಗಿಂತ ಒಂದು ಲೆಂತ್ ಎಕ್ಸ್ಟ್ರಾ ತೆಗೆದುಕೊ, ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೆಗೆದುಕೊಳ್ಳಿ.
ಜಾಸ್ತಿ ಉದ್ದಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ ಇದೆ, ಹದಿನಾಲ್ಕೂವರೆ ಅಥವಾ ಹದಿನೈದು, ಹಾಫ್ ಇಂಚ್ ಮಾತ್ರನೇ ನಾನು ಜಾಸ್ತಿ ಮಾಡ್ತಾ ಇದ್ದೀನಿ. ಬೇಕು ಅಂದರೆ ಈ ಥರ ಒಂದು ಸ್ವಲ್ಪ ಜಾಸ್ತಿ ಉದ್ದ ಆದಾಗ ನೀವು ಆ ಕ್ರಾಪ್ ಟಾಪ್ ಥರನೂ ಕೂಡ ಯೂಸ್ ಮಾಡ್ಬೋದು. ಹಂಗಾಗಿ ಹದಿನಾಲ್ಕಕ್ಕೆ ಮಾಡ್ಕೊತಾ ಇದ್ದೀನಿ. ಹದಿನೈದು ಇಟ್ಕೊಂಡಿದ್ದೀನಿ, ಹದಿನಾಲ್ಕು ಬ್ಲೌಸ್ ಲೆಂತು ಹದಿನೈದು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಮಾಡೋಣ. ಶೋಲ್ಡರ್ ಏನು ಹದಿನಾಲ್ಕಿದೆ ಅದರಲ್ಲಿ ಅರ್ಧ ಇಟ್ಕೊತೀನಿ, ಸೆವೆನ್ ಇಂಚಸ್ ಇಟ್ಕೊತೀನಿ. ಬೋಟ್ ನೆಕ್ ಅಂದಾಗ ನಾವು ಇಡಬೇಕಾಗತ್ತೆ, ಇಲ್ಲಾಂದರೆ ಶೋಲ್ಡರ್ ಮತ್ತು ನೆಕ್ಕು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಚೆಸ್ಟು ತರ್ಟಿ ಟು ಎಂಟು, ಅದಕ್ಕೆ ನಾವು ಬ್ಯಾಕಲ್ಲಿ ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಏನಿದೆ ಸುತ್ತಳತೆ ಇದೆಯೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊತೀನಿ, ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಬ್ಯಾಕಲ್ಲಿ ನಾವು ಹುಕ್ಕನ್ನು ಹಾಕ್ತೀವಿ, ಬ್ಯಾಕ್ ಹುಕ್ ಬರೋದ್ರಿಂದ ಬೇಕು ಅಂದರೆ ನೀವು ಹಾಫ್ ಇಂಚ್ ಮಾರ್ಕ್ ಹಾಕ್ಬಿಟ್ಟೆ ನೀವು ಮಾಡ್ಕೊಬೋದು, ಅದು ಕೌಂಟ್ ಆಗಲ್ಲ ನೋಡಿ. ಹಿಂಗೆ ಮಾಡ್ಕೊಂಡು ಎದೆ ಸುತ್ತಳತೆ ಎಷ್ಟಿರುತ್ತೋ ಅಷ್ಟಕ್ಕೆ ನಾವು ಎಂಟು ಎಂಟಕ್ಕೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇದು ಈಗ ನೆಕ್ಕು ಶೋಲ್ಡರು ಸೆವೆನ್ ಇಂಚಸ್ ತಗೊಂಡಿದ್ದೀವಿ. ಅದರಲ್ಲಿ ನಾನು ನಾಲ್ಕು ಇಂಚಸ್ಸು ನೆಕ್ಕಿಗೆ ಹೋಗ್ತೀನಿ, ಮಿಕ್ಕಿದ್ದು ಶೋಲ್ಡರ್ಗೆ ಸಿಗುತ್ತೆ ನಮಗೆ. ಇಲ್ಲಿಂದ ಮತ್ತೆ ನಾನು ಸಿಕ್ಸ್ ಆ್ಯಂಡ್ ಹಾಫ್ ಅಥವಾ ಸೆವೆನ್ ಇಂಚಸ್ವರೆಗೂ ನಾನು ಮತ್ತೆ ಡೌನಿಂಗ್ ತೊಗೊತೀನಿ. ಇಲ್ಲಿ ಹಾಫ್ ಇಂಚ್ ಕಂಪಲ್ಸರಿ ನೀವು ಸ್ಲೋಪನ್ನು ತೆಗೆದುಕೊಳ್ಳಿ, ಈ ಥರ ಸ್ಲೋಪ್ ಮಾಡ್ಕೊಳ್ಳಿ. ಒಂದು ಶೇಪನ್ನು ಕೊಟ್ಕೊಳ್ಳೋಣ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲೇನು ಡಾಟ್ ಪಾಯಿಂಟ್ ಬರುತ್ತೆ ಅಲ್ಲಿಂದ ಹಾಫ್ ಇಂಚು ನಾವು ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಈಗ ಕರೆಕ್ಟಾಗಿದೆ. ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇವ್ರದ್ದು ಒಂದು ಸ್ವಲ್ಪ ಭುಜ ಜಾಸ್ತಿ ಇದೆ, ಆದರೆ ಚೆಸ್ಟ್ ಕಡಿಮೆ ಇದೆ. ಆ ಥರ ಇರೋದ್ರಿಂದ ಈಗ ತೊಗೊಂಡಿದ್ದೀವಿ. ಈಗ ಬ್ಯಾಕ್ ಪಾರ್ಟ್ ಮುಗೀತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟಲ್ಲೇ ನಾನು ಟೂ ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಏನು ಅಳತೆ ಇದೆಯೋ ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ, ನಾನಿಲ್ಲಿ ಹದಿನಾಲ್ಕಕ್ಕೆ ತಗೊಂಡಿದ್ದೀನಿ. ಹದಿನೈದು ಹದಿನಾರಕ್ಕೆ ಇಟ್ಕೊಳ್ಳೋಣ.
ಹದಿನಾರು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತೊಗೊಬೇಕು. ಏನು ಬ್ಲೌಸಿನ ಉದ್ದ ಇರುತ್ತೋ ಅದಕ್ಕೆ ಎರಡು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ ಅಷ್ಟೇ. ಇಲ್ಲಿ ಬ್ಯಾಕಲ್ಲಿ ನಾನು ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಇಲ್ಲಿ ಮೂರು ಇಂಚು ನೆಕ್ಕಿನ ಅಗಲ ಬಂದು ಮೂರುವರೆ ತಗೊತಾ ಇದ್ದೀನಿ, ಮೂರು ಇಂಚು ಶೋಲ್ಡರ್, ಟೋಟಲ್ ಆಗಿ ಸೆವೆನ್ ಇಂಚಸ್ಸಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಇದು ಲೂಸ್ ಆಗೋ ಚಾನ್ಸಸ್ ಇರುತ್ತೆ, ಇದು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಶೋಲ್ಡರ್ ಬ್ಯಾಕಲ್ಲಿ ಏನು ಮೂರು ತೊಗೊಂಡಿದ್ದೋ ಫ್ರಂಟಲ್ಲೂ ಕೂಡ ಶೋಲ್ಡರ್ ಶೋಲ್ಡರ್ ಅಟ್ಯಾಚ್ ಮಾಡ್ತೀವಲ್ಲ, ಹಂಗಾಗಿ ಬ್ಯಾಕಲ್ಲಿ ನನಗೆ ಡಿಸೈನ್ ಬಿಟ್ಟಿದ್ದಾರೆ, ನಾನು ಯಾವ್ದಾನ ಡಿಸೈನ್ ಮಾಡ್ತೀನಿ. ಇಲ್ಲಿ ಕೂಡ ನಾನು ಸಿಕ್ಸ್ ಆ್ಯಂಡ್ ಹಾಫಿಗೆ ತೊಗೊತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದರೆ ನಾನು ಸೆಕೆಂಡ್ ಮಾರ್ಕ್ ಹಾಕ್ತೀನಿ, ಅದಕ್ಕೋಸ್ಕರ ಅಷ್ಟು ತೊಗೊತಾ ಇದ್ದೀನಿ. ಮತ್ತು ಹಾಫ್ ಇಂಚು ಬೋಟ್ ನೆಕ್ ಆಗಿರ್ಬೋದು, ಕ್ಲೋಸ್ ನೆಕ್ ಆಗಿರ್ಬೋದು, ಹಾಫ್ ಇಂಚ್ ಈ ಕಡೆ ಹಾಕ್ಕೊಂಡು ಈ ಥರ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇಲ್ಲಿಂದ ಮುಕ್ಕಾಲು ಇಂಚ್ಗೆ ಒಂದು ಶೇಪನ್ನು ಕೊಟ್ಕೊಳ್ಳಿ, ಈ ಥರ ಕೊಟ್ಕೊಳ್ಳಿ. ಇಲ್ಲಿ ನೆಕ್ ಬಂದು ಅವ್ರು ಹೇಳಿರೋದು ಸಿಕ್ಸ್ ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ವರೆಗೂ ಹೇಳಿದ್ದಾರೆ. ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಏನಾದರೂ ಶೇಪನ್ನು ಕೊಡೋಣ. ಅವರು ಬಂದು ಈ ಥರ ಏನೋ ಕೊಡೋದಕ್ಕೆ ಹೇಳಿದ್ದಾರೆ ನೋಡಿ, ಈ ಸ್ವೀಟ್ ಆರ್ಟ್ ನೆಕ್ ಕೊಡೋಕ್ಕೆ ಹೇಳಿದ್ದಾರೆ, ಇದನ್ನು ಕೊಡ್ತೀನಿ ನೋಡಿ, ಈ ಥರ ಕೊಟ್ಕೊತೀನಿ. ಕ್ಯಾನ್ವಾಸಲ್ಲಿ ಕೊಡೋಣ, ಈ ಥರ ಕೊಡೋಣ. ಸ್ವೀಟ್ ಆರ್ಟ್ ನೆಕ್ ಹೇಳಿದ್ದಾರೆ, ಅದು ಕೊಡ್ತೀನಿ. ಇಲ್ಲಿ ಬಂದು ಎರಡು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಬಂದು ನಿಮ್ಮದು ಬೆಲ್ಟ್ ಪಟ್ಟಿ ಥರ ಕೆಲಸ ಮಾಡುತ್ತೆ. ಇದು ನಮ್ಮ ಚೆಸ್ಟಿಂದ ಕೆಳಗಡೆ ಅವಳದು ಲೋಯರ್ ಚೆಸ್ಟ್ ಬಂದು ಎಷ್ಟು ಅದನ್ನು ಲೆಕ್ಕ ಹಾಕೊಳ್ಳಿ. ಆಮೇಲೆ ಏನು ಬರುತ್ತೋ ಅದು ಅದಕ್ಕೆ ಒಂದು ಇಂಚ್ ಸೇರಿಸ್ಬೇಕು. ಲೋಯರ್ ಚೆಸ್ಟ್ ಬಂದು ಹನ್ನೆರಡು ಇಂಚು ನೋಡಿ, ಹನ್ನೆರಡು ಇಂಚು ಹದಿಮೂರು ಇಂಚಿಗೆ ಹಾಕ್ಕೊಬೇಕಾಗಿತ್ತು. ನಾನಿಲ್ಲಿ ಹದಿಮೂರುವರೆಗೆ ಹಾಕ್ಕೊತಾ ಇದ್ದೇನೆ ಫ್ರೆಂಡ್ಸ್. ಒಂದು ಸ್ವಲ್ಪ ಕೆಳಗಡೆ ಇದ್ರೂ ಪರವಾಗಿಲ್ಲ, ತುಂಬ ಮೇಲ್ ಮಾಡ್ಕೊಂಬೇಡಿ, ಚೆಸ್ಟು ಮೇಲೆ ಅನಿಸುತ್ತೆ ಅವಾಗ ಚೆನ್ನಾಗಿ ಫಿನಿಶಿಂಗ್ ಕೂತ್ಕೊಳಲ್ಲ. ಆದಷ್ಟು ಡೌನೇ ಇಲ್ಲ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಾವು ಇಲ್ಲೂ ಕೂಡ ಹಾಫ್ ಇಂಚು ಸ್ಲೋಪನ್ನು ತಗೊತೀವಿ. ಸ್ಲೋಪ್ ತಗೊಂಡ್ಲೇಬೇಕು, ಅವಾಗ ಹಾಫ್ ಇಂಚ್ ಇಲ್ಲಿ ಡೌನ್ ಆಯ್ತಲ್ಲ, ಸರಿ ಹೋಗುತ್ತೆ. ನಾನು ಇಲ್ಲಿ ಬಂದು ಫೋರ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಏನು ಇದಿರುತ್ತೆ ಅದು ಮಧ್ಯ, ಇವೆರಡರ ಮಧ್ಯೆ ಒಂದು ಇಂಚು ಒಂದು ಇಂಚು ಏನು ಹಾಕ್ಕೊಂಡಿದ್ವಿ ಇದ್ರ ಮಧ್ಯೆ ನಾವು ಈ ಥರ ಮಾಡ್ಕೊಳ್ಳಿ, ಒಂದು ಗೆರೆಯನ್ನು ಎಳ್ಕೊಳ್ಳಿ. ಇಲ್ಲಿಂದ ಫೋರ್ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ವಿ ನೋಡಿ, ಮೂರುವರೆಗೆ ರೆಡಿ ಬರುತ್ತೆ. ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿ ಕಟ್ ಮಾಡ್ಕೊತೀವಿ. ಮತ್ತು ಹಪ್ಪ ಏನು ಅಪೆಕ್ಸ್ ಪಾಯಿಂಟ್ ಅದೇ ಅಂತಾರೆ, ಅದು ಸಾಮಾನ್ಯ ಹತ್ತೂವರೆ ರೆಡಿ ಬಂದು ಹತ್ತೂವರೆ ಆ ಥರ ರೇಂಜಲ್ಲಿ ಇರುತ್ತೆ. ನಾನು ನೋಡಿ ಇಲ್ಲಿಗಿದೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಈ ಕಡೆ ಒಂದು ಒಂದು ಇಂಚ್ಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇವ್ರಿಗೆ ಚೆಸ್ಟ್ ತುಂಬಾ ಕಡಿಮೆ ಇದೆ. ಹಂಗಾಗಿ ನೋಡಿ ಈ ರೀತಿ ಒಂದು ಇಂಚ್ಗೆ ಹಾಕ್ಕೊತಾ ಇದ್ದೀನಿ, ಈ ಥರ ಶೇಪ್ ಹಾಕ್ಕೊತಾ ಇದ್ದೀನಿ. ಮತ್ತು ನಾವು ಇಲ್ಲಿಗೆ ಸ್ಟಿಚ್ ಹಾಕ್ಬಾರ್ದು, ಈ ಕಡೆಯಿಂದ ಒಂದು ಹಾಫ್ ಇಂಚ್ಗೆ ಮತ್ತೆ ಹಾಕ್ಕೊಬೇಕು ಫ್ರೆಂಡ್ಸ್. ಒಂದು ಹಾಫ್ ಇಂಚ್ಗೆ ಈ ಥರ ಹಾಕೊಂಡಾಗಲೇ ಫಿನಿಶಿಂಗ್ ಫ್ರಂಟಲ್ಲಿ ಚೆನ್ನಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ. ನೋಡಿ ಈ ಥರ ಕೊಟ್ಕೊಳ್ಳಿ.
ಆವಾಗ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ಥರ ಹಾಕ್ಕೊಂಡ್ಮೇಲೆ ಇಲ್ಲಿಂದ ಇಲ್ಲಿಂದ ಒಂದು ನಮ್ಮದು ಚೆಸ್ಟ್ ಬಂದು ಎಂಟು ಇಂಚು, ಎಂಟೂವರೆಗೆ ಹೋಗ್ತಾ ಇದ್ದೀನಿ. ಎಂಟೂವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ. ನೀವು ಯಾವುದೇ ಬ್ಲೌಸ್ ಕಟ್ ಮಾಡಿ ಹಾಫ್ ಇಂಚು ಈ ಥರ ಸ್ಲೋಪನ್ನು ಫ್ರಂಟಲ್ಲಿ ನಾರ್ಮಲ್ಲಿಗೆ ಬರಲ್ಲ, ಆದರೆ ಬೋಟ್ ನೆಕ್ಕಲ್ಲೆಲ್ಲ ಕೊಡಲೇಬೇಕಾಗುತ್ತೆ. ನಾವಿಲ್ಲಿ ಹಾಫ್ ಇಂಚು ಮತ್ತೆ ಇನ್ನೊಂದು ಮಾರ್ಕ್ ಹಾಕ್ಬಿಟ್ಟು ನಾವು ಈ ಏನು ಈ ಮಾರ್ಕಿಂಗ್ ಹಾಕ್ಕೊಂಡಿರ್ತೀವಿ, ಇಲ್ಲಿಂದ ಮೂರುವರೆ ಇಂಚಸ್ಗೆ ನಾರ್ಮಲ್ ಏನು ಮಾರ್ಕಿಂಗ್ ಡಾಟ್ಗೆ ಮಾರ್ಕಿಂಗ್ ಹಾಕ್ಕೊತೀವಿ, ಅಷ್ಟಕ್ಕೆ ತೆಗೆದುಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಒಂದು ಕಾಲು ಇಂಚು ಈ ಕಡೆ ತೆಗೆದುಕೊಳ್ಳಿ, ಕಾಲಿಂಚು ಈ ಕಡೆ ತೆಗೆದುಕೊಳ್ಳಿ. ನಾನು ಅರ್ಧ ಇಂಚ್ ಅಲ್ಲೇ ಹೇಳ್ತೀನಿ, ಇಲ್ಲಿ ಕಾಲಿಂಚು ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿಗೆ ನಾವು ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಇಲ್ಲಿಗೆ ಬರುತ್ತೆ. ಹಂಗಾಗಿ ಕಾಲು ಕಾಲು ಇಂಚ್ ಅಷ್ಟೇ ಇಲ್ಲಿ, ತುಂಬ ಜಾಸ್ತಿ ಎಲ್ಲ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ಇದು ಹೈಟ್ ಇರುತ್ತೆ, ಇದು ಡೌನ್ ಇರುತ್ತೆ, ಅದು ಹೇಳಿದ್ನಲ್ಲ, ಅದನ್ನು ನಾವು ಇನ್ನೊಂದು ಶೇಪನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಷ್ಟಾದರೆ ನಮ್ಮ ಬ್ಲೌಸ್ ಏನಿರುತ್ತೆ ಅದು ಆಲ್ಮೋಸ್ಟ್ ಮುಗೀತು ಅಂತಲೇ ಅನ್ಕೊಬೋದು. ಈಗ ನಾವು ಇದನ್ನು ಕಟಿಂಗ್ ಮಾಡೋಣ. ಅದಕ್ಕೂ ಮುಂಚೆ ಸೊಂಟ ನೋಡ್ಕೊಳ್ಳೋಣ. ಸೊಂಟ ಇಪ್ಪತ್ತೆಂಟೂವರೆ ಇದೆ. ಇಲ್ಲಿ ನೋಡ್ತೀನಿ ನಾನು, ಇಲ್ಲಿ ಫ್ರಂಟಲ್ಲಿ ಮೂರುವರೆ ಇದೆ, ಮೂರುವರೆ ಮೂರುವರೆ ಸೆವೆನ್ ಇಂಚಸ್ಗೋಯ್ತು. ಅಲ್ಲಿ ಸಾರಿ ಮೂರುವರೆ ಮೂರುವರೆ ಏಳು, ಒಂದು ಹಾಫ್ ಇಂಚ್ ಮಾತ್ರನೇ ನಾವು ಏಳು ಕಾಲು ಬರಬೇಕಾಗಿತ್ತು. ಹಂಗಾಗಿ ನಾನು ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಸೊಂಟ ಹೆಚ್ಚಿಸ್ಕೊಳ್ಳಿ, ನೋಡಿಕೊಂಡು ಸೊಂಟವನ್ನು ಹೆಚ್ಚಿಸ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಕೆಲವೊಂದು ಸಲ ಕಂಪಲ್ಸರಿ ಹೆಚ್ಚಿಸ್ಕೊಳ್ಳೇಬೇಕು, ಬೇಕಾಗುತ್ತೆ ಅಂತ ಹೇಳ್ಬೇಕು. ಇಲ್ಲಿಗೆ ಸ್ಟಿಚ್ ಬರುತ್ತೆ ಫ್ರೆಂಡ್ಸ್, ಒಂದು ಇಂಚು ನಾವು ಇಲ್ಲಿಗೆ ಕಟ್ ಮಾಡ್ತೀವಿ, ಇಲ್ಲಿಗೆ ಸ್ಟಿಚ್ ಬರುತ್ತೆ, ಇಲ್ಲಿಗೆ ಕಟ್ ಮಾಡ್ತೀವಿ, ಇಲ್ಲಿಗೆ ಸ್ಟಿಚ್ ಮಾಡಿ ಇನ್ನೂ ಹಾಫ್ ಇಂಚ್ ಹೋಗುತ್ತೆ. ನಾನು ಹಂಗಾಗಿ ನೋಡಿ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಆದರೆ ಇಲ್ಲಿ ನಾನು ಯಾವುದೇ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿಲ್ಲ.
ಏನೇ ಕಟ್ ಮಾಡಿದ್ರು ನೀವು ಮಾರ್ಕ್ ಅಂತ ಏನಿರುತ್ತೆ ಆ ಮಾರ್ಕು ಮತ್ತು ಇಲ್ಲೂ ಅಷ್ಟೇ ಈ ಥರ ಶಾರ್ಪಾಗಿರೋ ಥರ ಎಲ್ಲ ಮಾಡಬೇಡಿ. ಅವಾಗ ಏನಾಗುತ್ತೆ, ಲೂಸ್ ಅನಿಸ್ತಾ ಇರುತ್ತೆ, ಈ ಪಾರ್ಟಲ್ಲಿ ಲೂಸ್ ಅನಿಸ್ತಿರುತ್ತೆ. ಇದನ್ನು ಮತ್ತೆ ಇಲ್ಲಿ ಕಟ್ ಮಾಡ್ಕೊತೀವಿ. ಸಲ ಚೆಕ್ ಮಾಡ್ಕೊಳ್ಳಿ ಮ್ಯಾಚ್ ಆಗ್ತಿದೆಯಾ ಇಲ್ವಾ ಅಂತ. ಏನಿದಿರುತ್ತೆ ಬೇಕು ಅಂದರೆ ನೀವು ನಾಚ್ ಹಾಕ್ಕೊಬೋದು. ನಾವೆಲ್ಲಿಗೆ ಕರೆಕ್ಟಾಗಿ ಇದನ್ನು ಹಾಕ್ಕೊಂಡಿದ್ದೀವಿ, ನಿಪ್ಪಲ್ ಪಾಯಿಂಟು ಏನು ಅಪೆಕ್ಸ್ ಪಾಯಿಂಟ್ಗೆ ಅದನ್ನು ಮ್ಯಾಚ್ ಆಗ್ತಾ ಇದೆಯಾ ಅಂತ ಮಾಡ್ಕೊಬೋದು ನೀವು. ಇವರು ಯಾವುದೇ ಕಪ್ಸ್ ಆ ಥರ ಏನೂ ಹೇಳಿಲ್ಲ ಫ್ರೆಂಡ್ಸ್. ನೋಡಿ ಈ ಥರ ಹಿಡ್ಕೊಂಬನ್ನಿ. ಈ ಥರ ಹಿಡ್ಕೊಂಬಂದಾಗ ಕರೆಕ್ಟಾಗಿ ನಮಗೇನಾಗುತ್ತೆ, ಸರಿ ಹೋಗುತ್ತೆ. ಹೇಳ್ಬೇಕು ಅಂದರೆ ಅದು ಮ್ಯಾಚ್ ಆಗಲೇಬೇಕು ಫ್ರೆಂಡ್ಸ್. ಮ್ಯಾಚ್ ಆದರೆ ಮಾತ್ರನೇ ನಿಮ್ಮದು ಕರೆಕ್ಟಾಗೈತೆ. ನೋಡ್ತಾ ಇರ್ಬೋದು. ಕರೆಕ್ಟಾಗಿ ನಾವೇನು ಕಪ್ಸಿಗೆ ಅಂತ ಜಾಗ ಬಿಟ್ಟಿರ್ತೀವಿ ಆ ಜಾಗದಲ್ಲಿ ನಾನು ಸ್ಟೂಡೆಂಟ್ ಒಬ್ಬೊಬ್ರು ಏನು ಮಾಡಿರ್ತಾರೆ, ಒಂದು ಪಾರ್ಟು ಮೇಲಿಂದ ಏನು ಹೊಲ್ಕೊಂಬರ್ತಾರೆ ಅದು ಕರೆಕ್ಟಾಗಿ ಮಾಡಿರ್ತಾರೆ. ಒಂದು ಲೇಯರ್ ಕೆಳಗಡೆ ಇಟ್ಕೊಂಡು ಮಾಡಬೇಕು. ಅದೇನು ಮಾಡ್ತಾರೆ ಅಂದರೆ ಇದು ಮಾಡಿಬಿಟ್ಟಿರ್ತಾರೆ, ತೆಗೆದುಬಿಟ್ಟಿರ್ತಾರೆ, ಹಂಗೆ ಮೇಲೆ ಕೆಳಗೆ ಮಾಡಿಬಿಟ್ಟಿರ್ತಾರೆ. ಅದೊಂದ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ಮುಗೀತು ಫ್ರೆಂಡ್ಸ್ ಆಲ್ಮೋಸ್ಟು. ನೋಡಿ ಫ್ರಂಟ್ ಪಾರ್ಟು, ಬ ತೋಳು ಮತ್ತು ಬ್ಯಾಕ್ ಪಾರ್ಟು. ಇದೀಗ ಮೈನ್ ಬಟ್ಟೆ ಕಟ್ ಮಾಡ್ಕೊಬೇಕಷ್ಟೇ ನಾವು. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.